ಇದು ತಂದೆ ಮಗು ಹುಟ್ಟಿದಾಗ ಬರೆಯೋ ಹಾಡು. ಮಗು ಹುಟ್ಟಿದ್ದ ಟೈಮಲ್ಲಿ ನಿಮಗೆ ಹೇಗಿರುತ್ತೆ ಅಂತ ಫೀಲ್ ಮಾಡ್ಬೋದು. ತಾಯಿಗೆ ಪುನರ್ಜನ್ಮ ಅಂದರೆ ತಂದೆಗೂ ಪುನರ್ಜನ್ಮ. ಹೆಂಡತಿ ಮಗು ಎರಡೂ ತುಂಬ ಮುಖ್ಯವಾದವ್ರು ಆಗ್ತಾರೆ ಆ ಟೈಮಲ್ಲಿ. ಹಾಸ್ಪಿಟ್ಲಲ್ಲಿ ಹೊರಗಡೆ ಕಾಯಬೇಕಾದ್ರೆ, ಹೆಣ್ಣು ಹೊಟ್ಟೆ ನೋವು ಅಂತ ಒದ್ದಾಡಬೇಕಾದ್ರೆ ತಂದೆಗಾಗೋ. ಸೊ ಇದು ನಾನು ಬರೆದಿರೋ ಕವಿತೆಗೆ ನಾನೇ ಟ್ಯೂನ್ ಮಾಡಿದ್ದೀನಿ. ಎರಡು ನದಿಯ ಸಂಗಮದಲ್ಲಿ ಉದಯವಾಯಿತು ಗುಡಿ, ಎರಡು ನದಿಯ ಸಂಗಮದಲ್ಲಿ ಉದಯವಾಯಿತು ಗುಡಿ, ಗುಡಿಯ ಒಳಗೆ ದೇವರಿಲ್ಲ ದೇವರಂತೆ ಈ ಕುಡಿ, ಗುಡಿಯ ಒಳಗೆ ದೇವರಿಲ್ಲ ದೇವರಂತೆ ಈ ಕುಡಿ. ಶಿಲ್ಪಿ ಇಲ್ಲ ಶಿಲ್ಪವಿಲ್ಲ ಯಾರ ಕೈಯ ಕೆತ್ತನೆ, ಶಿಲ್ಪಿ ಇಲ್ಲ ಶಿಲ್ಪವಿಲ್ಲ ಯಾರ ಕೈಯ ಕೆತ್ತನೆ, ಯಾವ ರಾಜನಾಜ್ಞೆ ಇದು ಯಾವ ದೇವಿಗರ್ಪಣೆ, ಯಾವ ರಾಜನಾಜ್ಞೆ ಇದು ಯಾವ ದೇವಿಗರ್ಪಣೆ. ಜೀವದೊಳಗೆ ಜೀವ ಕುಣಿಯೆ ಯಾವ ದೈವ ಪ್ರೇರಣ, ಜೀವದೊಳಗೆ ಜೀವ ಕುಣಿಯೆ ಯಾವ ದೈವ ಪ್ರೇರಣ, ಕರುಳಿನಿಂದ ಕರುಳಿನೆಡೆಗೆ ಯಾರು ಬೆಸೆದ ತೋರಣ, ಕರುಳಿನಿಂದ ಕರುಳಿನೆಡೆಗೆ ಯಾರು ಬೆಸೆದ ತೋರಣ. ಎರಡು ದೇಹ ಆತ್ಮಗಳಿಗೆ ನವಮಾಸದ ತಪಸ್ಸು, ಎರಡು ದೇಹ ಆತ್ಮಗಳಿಗೆ ನವಮಾಸದ ತಪಸ್ಸು, ಅದೃಶ್ಯದ ಬೆಳಕಿನಿಂದ ಮರೆಯಾಯಿತು ತಮಸ್ಸು, ಅದೃಶ್ಯದ ಬೆಳಕಿನಿಂದ ಮರೆಯಾಯಿತು ತಮಸ್ಸು. ಹುಡುಕಿ ಹುಡುಕಿ ಸಾಕಾಯಿತು ಕಾಣಲಿಲ್ಲ ದೇವರು, ಹುಡುಕಿ ಹುಡುಕಿ ಸಾಕಾಯಿತು ಕಾಣಲಿಲ್ಲ ದೇವರು, ಹೊಟ್ಟೆಯಲ್ಲೇ ಹುಟ್ಟಿ ಬಂದ ನಾವು ಈಗ ಮೂವರು, ಹೊಟ್ಟೆಯಲ್ಲೇ ಹುಟ್ಟಿ ಬಂದ ನಾವು ಈಗ ಮೂವರು. ಎರಡು ನದಿಯ ಸಂಗಮದಲ್ಲಿ ಉದಯವಾಯಿತು ಗುಡಿ, ಎರಡು ನದಿಯ ಸಂಗಮದಲ್ಲಿ ಉದಯವಾಯಿತು ಗುಡಿ, ಗುಡಿಯ ಒಳಗೆ ದೇವರಿಲ್ಲ ದೇವರಂತೆ ಈ ಕುಡಿ, ಗುಡಿಯ ಒಳಗೆ ದೇವರಿಲ್ಲ ದೇವರಂತೆ ಈ ಕುಡಿ.
ಸೊ ನಾನು ಟ್ಯೂನ್ ಮಾಡಬೇಕಾದ್ರೆ ಅದು ಒಂದು ಪದಗಳು ಕೆಲವೊಂದು ಮ್ಯಾಚ್ ಆಗಲ್ಲ ಅಂತ ಇಲ್ಲಿ ಉದಯವಾಯಿತು ಒಂದು ಗುಡಿ ಅಂತ ಬರ್ಕೊಂಡಿದ್ದೆ. ಬಟ್ ಉದಯವಾಯಿತು ಗುಡಿ ಅಂತ ಬರಬೇಕಾಗುತ್ತೆ ಆ ಟ್ಯೂನಿಗೆ ಮ್ಯಾಚ್ ಆಗಬೇಕು ಅಂತ. ಸೊ ದೇವರಂತೆ ಒಂದು ಕುಡಿ ಅಂತಿದೆ, ದೇವರಂತೆ ಈ ಕುಡಿ ಅಂತ ಹಾಡ್ಕೋತೀನಿ. ಬೇರೆ ಎಲ್ಲ ಕರೆಕ್ಟಾಗಿ ಬಂದಿದೆ. ಇದು ಎರಡು ಪದಗಳು ಎಕ್ಸ್ಟ್ರಾ ಆಗಿ ಟ್ಯೂನ್ಗೆ ಉದಯವಾಯಿತು ಗುಡಿ ದೇವರಂತೆ ಈ ಕುಡಿ ಅಂತ ಹಾಕೊಂಡಿದ್ದೀನಿ. ಇದು ತಂದೆ ಮಗು ಹುಟ್ಟಿದಾಗ ಬರೆಯೋ ಹಾಡು. ಮಗು ಹುಟ್ಟಿದ್ದ ಟೈಮಲ್ಲಿ ನಿಮಗೆ ಹೇಗಿರುತ್ತೆ ಅಂತ ಫೀಲ್ ಮಾಡ್ಬೋದು. ತಾಯಿಗೆ ಪುನರ್ಜನ್ಮ ಅಂದರೆ ತಂದೆಗೂ ಪುನರ್ಜನ್ಮ, ಹೆಂಡತಿ ಮಗು ಎರಡೂ ತುಂಬ ಮುಖ್ಯವಾದವ್ರು ಆಗ್ತಾರೆ ಆ ಟೈಮಲ್ಲಿ. ಹಾಸ್ಪಿಟ್ಲಲ್ಲಿ ಹೊರಗಡೆ ಕಾಯಬೇಕಾದ್ರೆ, ಹೆಣ್ಣು ಹೊಟ್ಟೆ ನೋವು ಅಂತ ಒದ್ದಾಡಬೇಕಾದ್ರೆ ತಂದೆಗಾಗೋ ಭಾವನೆಗಳೆಲ್ಲ ಹಾಡಾಗಿ ಬಂದಾಗ ಹೇಗಿರುತ್ತೆ ಅಂತ, ಆ ಮಗು ಚೆನ್ನಾಗಿ ಹುಟ್ಟಿದಾಗ, ಒಳ್ಳೆ ರೀತಿಲಿ ಜನನ ಆದಾಗ ತಂದೆ ಭಾವನೆಗಳೆಲ್ಲ ಒಂಥರ ಒಂದು ಕವಿತೆ ಆದರೆ ಹೇಗೆ ಇರುತ್ತೆ ಅಂತ ನಾನು ಬರ್ಕೊಂಡಿದ್ದು. ಸೊ ಎರಡು ನದಿಯ ಸಂಗಮದಲ್ಲಿ ಉದಯವಾಯಿತು ಗುಡಿ, ಗುಡಿಯ ಒಳಗೆ ದೇವರಿಲ್ಲ ದೇವರಂತೆ ಒಂದು ಗುಡಿ. ಅಂದರೆ ಎರಡು ನದಿಯ ಗಂಡು ಹೆಣ್ಣು, ನಾನು ನನ್ನ ಹೆಂಡತಿ ಸಂಗಮದಲ್ಲಿ ಒಂದು ಗುಡಿ ಉದ್ಭವ ಆಯಿತು. ಆ ಗುಡಿ ಒಳಗೆ ದೇವರಿಲ್ಲ, ದೇವರಂತೆ ಒಂದು ಗುಡಿ ಇದೆ. ಶಿಲ್ಪಿ ಇಲ್ಲ ಶಿಲ್ಪವಿಲ್ಲ ಯಾರ ಕೈಯ ಕೆತ್ತನೆ. ಅಲ್ಲಿ ಶಿಲ್ಪಿನೂ ಇಲ್ಲ ಶಿಲ್ಪನೂ ಇಲ್ಲ, ಯಾರದನ್ನು ಕೆತ್ತುತ್ತಾ ಇದ್ದಾರೆ? ಯಾವ ರಾಜನಾಜ್ಞೆ ಇದು, ಯಾವ ದೇವಿಗರ್ಪಣೆ? ಅಂದರೆ ಬೇಲೂರು ಹಳೆಬೀಡು ತುಂಬ ದೇವಸ್ಥಾನಗಳೆಲ್ಲ ರಾಜನ ಆಜ್ಞೆಯಿಂದ ನಡೆಯುತ್ತೆ, ಶಿಲ್ಪಿಗಳು ಕೆತ್ತುತ್ತಾ ಹೋಗ್ತಾರೆ. ಆದರೆ ಯಾವ ರಾಜ ಆಜ್ಞೆ ಮಾಡಿದಾನೆ ಅಂತ, ಯಾವ ದೇವ್ರಿಗೆ ಅರ್ಪಿಸ್ತಾ ಇದ್ದಾರೆ, ಯಾರಿಗೋಸ್ಕರ ಇದು ಈ ಕೆತ್ತನೆ ನಡೀತಾ ಇದೆ ಅಂತ, ಈ ಗುಡಿಲಿ ಕೆತ್ತನೆ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಜೀವದೊಳಗೆ ಜೀವ ಕುಣಿಯ ಯಾವ ದೈವ ಪ್ರೇರಣೆ. ಸೊ ಪ್ರತಿಯೊಬ್ರಿಗೂ ಮನುಷ್ಯ ಅಂತ ಯಾರು ಹುಟ್ಟುತ್ತಾರೆ, ಅವ್ನ ಜೀವ ಅವನ ದೇಹದೊಳಗಡೆ ಒಂದೇ ಜೀವ ಇರುತ್ತೆ ಸಾಯೋವರೆಗೂ. ಬಟ್ ಆ ಒಂಬತ್ತು ತಿಂಗಳು ಗ್ಯಾಪಲ್ಲಿ ಮಾತ್ರ ಜೀವದೊಳಗೆ ಇನ್ನೊಂದು ಜೀವ ಕುಣಿತಾ ಇರುತ್ತೆ. ಇದು ಯಾವ ದೈವ ಪ್ರೇರಣೆಯಿಂದ ನಡೀತಾ ಇದೆ ಇದೆಲ್ಲ ಅಂತ. ಸೊ ಕರುಳಿನಿಂದ ಕರುಳಿನೆಡೆಗೆ ಯಾರು ಬೆಸೆದ ತೋರಣ. ಸೊ ಒಂದು ಕರುಳಿಂದ ಇನ್ನೊಂದು ಕರುಳಿಗೆ, ಇನ್ನೊಂದು ಜೀವದ ಕರುಳಿಗೆ ಕನೆಕ್ಷನ್ ಮಾಡಿದ್ದು ಯಾರು, ಯಾರು ಬೆಸೆದ ತೋರಣ ಅಂತ. ಸೊ ಎರಡು ದೇಹ ಆತ್ಮಗಳಿಗೆ ನವಮಾಸದ ತಪಸ್ಸು, ಅದೃಶ್ಯದ ಬೆಳಕಿನಿಂದ ಮರೆಯಾಯಿತು ತಮಸ್ಸು. ಸೊ ಎರಡು ದೇಹ ಅಂದರೆ ತಾಯಿಗೂ ಒಂಬತ್ತು ನವಮಾಸದ ತಪಸ್ಸು, ಮಗುನ ಲಾಲನೆ ಪಾಲನೆ ಚೆನ್ನಾಗಿ ನೋಡ್ಕೋಬೇಕು, ಹೊಟ್ಟೆಲ್ಲಿ ಏನೂ ಪ್ರಾಬ್ಲಮ್ ಆಗಲಿಲ್ಲ ಹಂಗೆ ಅಂತ ಒಂದು ತಪಸ್ಸು ಒಂಬತ್ತು ತಿಂಗಳು. ಮಗುಗೆ ಎಲ್ಲ ತಾಯಿಯಿಂದ ಪಡ್ಕೊಂಡು ಒಂಬತ್ತು ತಿಂಗಳಾದ್ಮೇಲೆ ಹೊರಗಡೆ ಹೋಗುವಂಥ ತಪಸ್ಸು. ಸೊ ಎಲ್ರಿಗೂ ಇಬ್ಬರಿಗೂ ನವಮಾಸದ ತಪಸ್ಸು. ಅದೃಶ್ಯದ ಬೆಳಕಿನಿಂದ ಮರೆಯಾಯಿತು ತಮಸ್ಸು ಅಂದರೆ ಮಗು ಒಳಗಡೆ ತಮಸ್ಸು ಕತ್ಲಲ್ಲಿರುತ್ತೆ, ಯಾವ ಬೆಳಕಿನಿಂದ ಅದು ಹೊರಗಡೆ ಬಂತು ಅಷ್ಟು ಒಳ್ಳೆ ರೀತಿಯಿಂದ ಹೊರಗಡೆ ಬಂತು ಅಂತ ಹೇಳ್ತಾ ಇರೋದು. ಯಾರದನ್ನು ಜೀವಂತವಾಗಿ ಅಷ್ಟು ಒಳ್ಳೆ ರೀತಿಲಿ ಹೊರಗಡೆ ತಂದು ಅದೊಂದು ಜನ್ಮ ಅಂತ ಆಯಿತು ಅಂತ ಆ ಅದೃಶ್ಯದ ಬೆಳಕು. ಸೊ ಹುಡುಕಿ ಹುಡುಕಿ ಸಾಕಾಯಿತು, ಕಾಣಲಿಲ್ಲ ದೇವರು. ಸೊ ಪ್ರತಿಯೊಬ್ಬರು ಜೀವನದಲ್ಲಿ ದೇವ್ರನ್ನ ಹುಡುಕ್ತಾನೆ ಇರ್ತೀವಿ. ಸೊ ದೇವ್ರು ಇದಾನೆ ಅಂದ್ಕೊಂಡು ಯಾವುದೋ ಒಂದು ಮೂರ್ತಿಗೋ ಇಲ್ಲ ಮರಕ್ಕೋ ಇಲ್ಲ ಕಲ್ಗೋ ನಮಸ್ಕಾರ ಮಾಡ್ತಾ ಇರ್ತೀವಿ. ಸೊ ಅಂದರೆ ಪ್ರತ್ಯಕ್ಷವಾಗಿ ದೇವ್ರ ಕಾಣಲ್ಲ, ಪರೋಕ್ಷವಾಗಿ ನೋಡ್ತಾ ಇರ್ತೀವಿ. ಹುಡುಕಿ ಹುಡುಕಿ ಸಾಕಾಗಿದ್ದ ತಂದೆಗೆ ಅವನು ಹೇಳ್ತಾನೆ, ಹೊಟ್ಟೆಯಲ್ಲೇ ಹುಟ್ಟಿ ಬಂದ ನಾವು ಈಗ ಮೂವರು. ಅಂದರೆ ಎ ಇಬ್ಬರಿದ್ದವರು ಮೂವರಾಗಬೇಕು ಅಂದರೆ ಆ ದೇವ್ರ ತಾನೇ ಬರಬೇಕು, ಬೇರೆ ಯಾರು ಬರೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾನೆ. ಇಬ್ಬರಿರೋದು ಈ ಗಣಿತದ ಲೆಕ್ಕಾಚಾರದ ಪ್ರಕಾರ ಒಂದು ಒಂದು ಎರಡಾಗಬೇಕು, ಬಟ್ ಒಂದು ಒಂದು ಮೂರು ಆಗ್ತಿದೆಯಲ್ಲ, ಇದು ದೇವರೇ ಹುಟ್ಟಿ ಬಂದು ಈ ಕ್ಯಾಲ್ಕುಲೇಷನ್ನ ಚೇಂಜ್ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಕಲ್ಪನೆ. ಸೊ ಈ ಥರ ಒಂದು ಕವನಕ್ಕೆ ಟ್ಯೂನ್ ಮಾಡಿದ್ದು. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕವನದ ಬಗ್ಗೆ ಏನನ್ನಿಸ್ತು ಕಮೆಂಟ್ ಮಾಡಿ. ನನಗೆ ತುಂಬ ಇಷ್ಟವಾದ ಕವನ ಇದು, ನಾನು ಬರೆದಿರೋದು. ಸೊ ತಂದೆ ಬರೆದ ಹಾಡು ಅಂತ. Thank you.